ಫ್ಯಾಮಿಲಿ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಆಫ್ಟರ್ ಲಾಂಗ್ ಟೈಮ್ ನಾನು ವೀಡಿಯೋ ಮಾಡ್ತಾ ಇದ್ದೀನಿ. ವೀಡಿಯೋ ಮಾಡಿ ಇಷ್ಟು ದಿನ ಮಾಡ್ದಿಲ್ಲ ಇರೋ ರೀಸನ್ ಏನಂತಂದರೆ, ಪ್ರತಿ ವೀಡಿಯೋದಲ್ಲೂ ನಾನು ಹೇಳ್ತಾ ಇರ್ತೀನಿ, ಈ ವಿಡಿಯೋ ಮಾಡ್ಲಿಕ್ಕೆ ವೀಡಿಯೋಸ್ ಮಾಡ್ದಲೇ ಇರೋಕ್ಕೆ ರೀಸನ್ ಏನು ಅಂತ. ಹಾಗೆ ಇದೇ ವೀಡಿಯೋದಲ್ಲೂ ಅದನ್ನೇ ಹೇಳ್ತಾ ಇದ್ದೀನಿ. ಈ ಸಲ ನಾನು ವೀಡಿಯೋಸ್ ಮಾಡ್ದೇ ಇರೋಕ್ಕೆ ರೀಸನ್ ಏನಂತಂದರೆ, ಲಾಸ್ಟ್ ವೀಡಿಯೋದಲ್ಲಿ ನೋಡಿರ್ಬೋದು, ನಮ್ಮ ಅತ್ತೆ ಬಿದ್ದು ಸ್ವಲ್ಪ ಹೇಟ್ ಮಾಡ್ಕೊಂಡಿರೋ, ಅವ್ರು ಹುಷಾರಿರ್ಲಿಲ್ಲ ಅಂತ. ಸೊ ಅವ್ರನ್ನ ನೋಡಿಕೊಂಡು ಟೇಕ್ ಕೇರ್ ಟೇಕ್ ಕೇರ್ ಮಾಡಿಕೊಂಡು ನಾನು ಮತ್ತೆ ಬ್ಯಾಂಗ್ಳೂರಿಗೆ ಬಂದು ಮತ್ತು ನನ್ನ ಆಫೀಸ್ ಜರ್ನಿ ಹಂಗೆ ಅದಾದಮೇಲೆ ಸ್ವಲ್ಪ ನನ್ನ ಹೆಲ್ತ್ ಇಶ್ಯೂಸ್ ಸ್ಟಾರ್ಟ್ ಆಗೋಯಿತು. ಕಂಟಿನ್ಯೂಸ್ ಆಗಿ ಒಂದು ವೀಕಿಂದ ನನಗೆ ತುಂಬಾ ತುಂಬ ಹುಷಾರಿಲ್ಲ ಅಂತಲೇ ಹೇಳ್ಬೋದು. ಡೈಲಿ ಹೋಗಿ ಟ್ರೀಟ್ಮೆಂಟ್ ತೊಗೋತಾ ಇದ್ದೀನಿ, ಇಂಜೆಕ್ಷನ್ ತೊಗೋತಾ ಇದ್ದೀನಿ, ಬಟ್ ಯಾವುದೇ ಥರ ರಿಕವರ್ ಆಗಿಲ್ಲ. ದಟ್ಸ್ ಇನ್ನೊಂದು ಪಾಯಿಂಟ್ ಏನಪ್ಪ ಅಂತಂದರೆ, ನನ್ನ ಮೊಬೈಲು ಬ್ರೋಕನ್ ಆಗೋಯ್ತು. ಸೊ ನನ್ನ ಮೊಬೈಲ್ ಬ್ರೋಕನ್ ಆಗಿದ್ದ ರೀಸನ್ನಿಂದ ಸೊ ನನ್ನ ಮೇಲ್ I D ಕೂಡ ಸ್ಟಕ್ ಆಗಿತ್ತು. ಸೊ ನಾನು ಅನ್ನೋದು ಮೊಬೈಲಲ್ಲಿ ಮೇಲ್ I D ತೊಗೊಬೇಕಾದ್ರೆ ಅದು ಕ್ರಿಯೇಟ್ ಆಗ್ತಾ ಇರಲಿಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಪಾಸ್ವರ್ಡ್ ಮರ್ತೋಗ್ಬಿಟ್ಟಿದೆ. ಪ್ಲೀಸ್ ಎಲ್ಲರೂ ಮೇಲ್ I D ಏನೇ ಕ್ರಿಯೇಟ್ ಮಾಡಿಕೊಂಡ್ರು ಪಾಸ್ವರ್ಡ್ ನೆನ್ಪಿಟ್ಕೊಳ್ಳಿ. ಪಾಸ್ವರ್ಡ್ ಇಲ್ದಲೆ ಸುಮ್ಮನೆ ಯಾರು ಮೇಲ್ I D create ಮಾಡ್ಕೊಳಕ್ಕೆ ಹೋಗ್ಬಿಡಿ. ಪಾಸ್ವರ್ಡ್ ಮರ್ತೋದ್ರೂ ಫರ್ಗೆಟ್ ಪಾಸ್ವರ್ಡೆಲ್ಲ ಹೆಂಗೆ ಮಾಡ್ಕೋಬೇಕಂತ ತಿಳ್ಕೊಂಡಿರಿ. ಸೊ ನಾನು ಆ ಮಿಸ್ಟೇಕ್ ಮಾಡಿರೋದ್ರಿಂದ ನಾನು ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ಸೊ ನನ್ನ ಮೊಬೈಲೆಲ್ಲ ಬ್ರೋಕನ್ ಆಗಿರೋದ್ರಿಂದ ನಂದು ಇನ್ನೊಂದು ಆಫೀಸ್ ಮೊಬೈಲ್ ಇತ್ತು. ಸೊ ಅದ್ರಲ್ಲಿ ವೀಡಿಯೋಸ್ ಮಾಡ್ಬೋದಿತ್ತು. ಬಟ್ ನಾನು ಹೇಳೋದಲ್ಲ, ಆ ಮೇಲ್ I D ನಾನು ಕ್ರಿಯೇಟ್ ಮಾಡಿದ್ರು ಕೂಡ ಮೇಲ್ I D supporting ತೊಗೋತಿರ್ಲಿಲ್ಲ. ಮತ್ತು ನನಗೆ ಯಾವುದೇ ಥರ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಆ ಇಶ್ಯೂಸ್ ಪ್ರಾಬ್ಲಮಿಂದ ನಾನು ವೀಡಿಯೋಸ್ ಅಂತೂ ಮಾಡೇ ಇಲ್ಲ. ಸೊ ಇವಾಗ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಸ್ಯಾಟರ್ಡೆ. ನನ್ನ ಹೆಲ್ತ್ ಇಶ್ಯೂಸ್ ಇನ್ನೂ ಕಂಟಿನ್ಯೂಷನ್ ಇದೆ. ಸ್ವಲ್ಪ ಕಾಲೆಲ್ಲ ಊತ ಬಂದಿದೆ, ಯಾಕಂತ ಗೊತ್ತಿಲ್ಲ. ಫೀವರ್ಗೆ ಕಾಲು ಊತ ಬಂದಿರೋದು ನನಗಿದೆ ಫಸ್ಟ್ ಟೈಮ್ ಅಂತ ಹೇಳ್ಬೋದು. ನಿಮ್ಗೆ ಯಾರು ಯಾರಿಗಾರು ಈ ಥರ ಬಂದಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನನಗೊಂದು ಗೊತ್ತಾಗತ್ತೆ. ಫೈನಲಿ ನಾನೊಂದು ಫೋನ್ ತೊಗೊಂಡೆ, ವಿವೋ ಕಂಪನಿದು. ಸೊ ನನಗೆ ಐಫೋನ್ಗೆ ಹೋಗ್ಬೇಕಂತ ಆಸೆ ಇತ್ತು. ಬಟ್ ಅಂತಂದರೆ ನನಗೆ ಜಾಸ್ತಿ ನನ್ನ ಹತ್ರ ಫೋನು ಜಾಸ್ತಿ ಬಾಳಿಕೆ ಬರ್ತಾ ಇಲ್ಲ. ಹಾಗಾಗಿ ನಾನು ಅಷ್ಟೆಲ್ಲ ಅಮೌಂಟ್ ಇನ್ವೆಸ್ಟ್ ಮಾಡಿ ಐಫೋನ್ ತೊಗೊಂಡು ಮತ್ತು ಅದೇನಾದರೂ ಪ್ರಾಬ್ಲಮ್ ಆದರೆ ಸುಮ್ಮನೆ ಬೇಡ ಅಂತ ಒಂದು ಟ್ವೆಂಟಿ ಫೈವ್ ಒಳಗಡೆನೆ ತೊಗೊಳ್ಳೋಣ ಅಂದ್ಕೊಂಡು ನಾನು ತೊಗೊಂಡಿರೋದು Vivo Vivo V twenty two hundred ಅಂತ. ಇದು ಬಂದು ನನಗೆ ಕಾಸ್ಟ್ ಆಗಿದ್ದು ಬಂದು ನಾನು ಇ ಎಮ್ ಐ ತೊಗೊಂಡಿರೋದ್ರಿಂದ ನನಗೆ ಒಂದು ನೈನ್ಟೀನ್ ತೌಸಂಡ್ ಬಿದ್ದಿದೆ. ನನಗೆ ಅಷ್ಟೇ ಸಾಕು. ಸೊ ವೀಡಿಯೋಸ್ ಎಲ್ಲ ಕ್ಲಾರಿಟಿ ಚೆನ್ನಾಗಿ ಬೀಳುತ್ತೆ. ನನಗೆ ಅದು ತುಂಬ ಬೇಕಾಗಿರೋದು, ಮೇಯ್ನ್ ಬೇಕಾಗಿರೋದು ನನಗೆ ವೀಡಿಯೋಸ್ ಕ್ಲಾರಿಟಿ, ಕ್ಯಾಮ್ರಾ ಕ್ಲಾರಿಟಿ ಬೇಕಾಗಿರೋದು. ಸೊ ನನಗೆ ಅದು ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಸೊ ಬನ್ನಿ, ವೀಡಿಯೋ ಹಂಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನನಗಂತೂ ವೀಡಿಯೋ ಮಾಡೋಕ್ಕೆ ಟೈಮ್ ಸಿಗ್ತಾ ಇಲ್ಲ, ಮತ್ತು ಸ್ವಲ್ಪ ಎನರ್ಜಿ ಇಲ್ಲ. ಸ್ವಲ್ಪ ಸಣ್ಣ ಆಗ್ತಾಯಿದ್ದೀನೋ ದಪ್ಪ ಆಗ್ತಾಯಿದ್ದೀನೋ ಒಂದು ಗೊತ್ತಾಗ್ತಾಯಿಲ್ಲ ನನಗೆ. ನಾನು ಪ್ರೀವಿಯಸ್ ಲ ಟೂ ವೀಡಿಯೋಸ್ ಹಿಂದೆ ಹೇಳಿದೆ ನಾನು ತುಂಬ ಸಣ್ಣ ಆಗ್ತಾಯಿದ್ದೀನಿ ಅಂತ. ಬಟ್ ನಾನು ಈ ಮೆಡಿಷನ್ ತೊಗೊಂಡು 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 ಸ್ವಲ್ಪ ದಪ್ಪ ಆಗಿದ್ದೀನಿ ಅನ್ನೋ ಥರ ಫೀಲ್ ಆಗ್ತಾಯಿದೆ. ಬಟ್ ಏನು ಮಾಡೋಕ್ಕಾಗಲ್ಲ. ಸೊ ಇವಾಗ ನಾನು ಹೋಗ್ತಾ ಇರೋದು ಇವತ್ತು ಮಂತ್ರಾಲಯಕ್ಕೆ ಹೋಗ್ತಾ ಇದೀವಿ. ಅನ್ಫಾರ್ಚುನೇಟ್ಲಿ ನೈಟ್ ನಾವು ಹೊರಡ್ತಾ ಇದ್ದೀವಿ. ಅನ್ಫಾರ್ಚುನೇಟ್ಲಿ ಅಂತ ಏನಿಲ್ಲ, ನಾವು ಒನ್ ಮಂತ್ ಬ್ಯಾಕಿಂದ ನಾನು ಟ್ರೈನೆಲ್ಲ ಬುಕ್ಕಿಂಗ್ ಮಾಡಿದ್ದೆ. ಟ್ರೈನು ಬಸ್ ಎಲ್ಲ ಬುಕ್ ಮಾಡ್ಕೊಂಡಿದ್ವಿ, ಮಕ್ಕಳೆಲ್ಲ ಇರ್ತಾರಲ್ಲ ಅಂತ. ಬರೀ ಲೇಡಿ ಗ್ಯಾಂಗ್ ಹೋಗ್ತಾ ಇರೋದ್ರಿಂದ ಸೊ ನಾವು ಎಲ್ಲ ಮೊದಲೇ ಪ್ರಿಪೇರ್ ಮಾಡ್ಕೋಬೇಕು. ಸೊ ಅಲ್ಲಿ ನಮ್ಮ ಜೊತೆ ಯಾರು ಜೆಂಟ್ಸ್ ಇರಲ್ಲ. ಸೊ ನಮಗೆ ಅಲ್ಲಿ ಹೋದ್ಮೇಲೆ ಏನು ಮಾಡಬೇಕು ಏನು ಮಾಡಬೇಕಂತ ಗೊತ್ತಿರಲ್ಲ. ಸೊ ನಾವು ಮೊದಲೇ ಇಲ್ಲೇ ಏನೇನು ತೊಗೋಬೇಕು, ಎಲ್ಲೆಲ್ಲಿ ಏನೇನು ಬುಕ್ಕಿಂಗ್ ಮಾಡ್ಕೋಬೇಕು, ರೂಮ್ಸ್ ಆಗಲಿ ಟಿಕೆಟ್ ಆಗಲಿ, ಆ ಕಡೆಯಿಂದ ಬರೋ ಕನ್ವೆಂಟ್ಮೆಂಟ್ ಆಗಲಿ, ಈ ಕಡೆಯಿಂದ ಹೋಗೋ ಕನ್ವೆಂಟ್ಮೆಂಟ್ ಆಗಲಿ, ಎಲ್ಲ ಥರನೂ ಕ್ಲೀನಾಗಿ ನಾವು ಒನ್ ಮಂತಿಂದ ನಾವು ಚೆಕ್ ಮಾಡಿ ಎಲ್ಲ ಬುಕ್ ಮಾಡಿ ಹೊರಟ್ಕೊಂಡು ಹೊರಡ್ತಾ ಇದ್ದೀವಿ. ನೀ ಈವ್ನಿಂಗು ಸೆವೆನ್ ಓ ಕ್ಲಾಕಿಗೆ ಟ್ರೈನ್ ಇರೋದಿದು ಯಶವಂತಪುರದಲ್ಲಿ. ಸೊ ಇವಾಗ ಟೈಮ್ ಬಂದು ಫೋರ್ ಓ ಕ್ಲಾಕ್ ಆಗಿದೆ. Yes, three twenty three three twenty three ಆಗಿದೆ. ಸೊ ಜಸ್ಟ್ ಫ್ರೆಶ್ ಅಪ್ ಆಗಿದ್ದೀನಿ. ಸ್ವಲ್ಪ ಮಾಯ್ಶ್ಚರೈಸರ್ ಹಾಕ್ಕೊತೀನಿ. ಯಾಕಂತ ಗೊತ್ತಿಲ್ಲ, ತುಂಬ ವೀಕ್ ಆಗ್ತಾಯಿದ್ದೀನಿ ಅಂತ ಅನಿಸ್ತಾ ಇದೆ ನನಗಂತೂ. ಸೊ ಗೊತ್ತಿಲ್ಲ ಹಿಂಗೆ ಏನೇನು ಮೆಡಿಸಿನ್ ತೊಗೋಬೇಕಂತ. ಬೇಗ ಬೇಗ ರೆಡಿ ಆಗಿ ಐದು ಗಂಟೆಗೆಲ್ಲ ನಾನು ಮನೆ ಬಿಡಬೇಕು, ಪೂಜೆ ಮಾಡಬೇಕು. ಇನ್ನು ದೇವಸ್ಥಾನ ಮನೆಲ್ಲ ತೊಳೆದು ನಾನು ಈ ಥರ ಮೇಕಪ್ ಮಾಡಿಕೊಂಡು ರೆಡಿ ಅಂತ ವೀಡಿಯೋಸ್ ಮಾತಾಡೋಕ್ಕಾಗಲ್ಲ, ಕ್ವಿಕ್ಕಾಗಿ ರೆಡಿ ಆಗ್ಬಿಟ್ಟು ಬರ್ತೀನಿ, ಓಕೆನಾ? ಸೊ ಕ್ವಿಕ್ಕಾಗಿ ರೆಡಿ ಆಗಿದ್ದೀನಿ. ಸೊ ಇಷ್ಟೇ ರೆಡಿ ಆಗೋದು ಸಾಕು ಅಂತ ಅಂದ್ಕೊತೀನಿ. ಒಂದು ಕ್ವಿಕ್ಕಾಗಿ ಮೇಕಪ್ ಬ್ಯಾಗ್ನ ರೆಡಿ ಮಾಡ್ಕೊತೀನಿ. ಇದೊಂದು ಮೀಶೋಯಿಂದ ತರಿಸಿದೆ, ಚೆನ್ನಾಗಿದೆ ಇದು, ನನಗಂತೂ ಇಷ್ಟ ಆಯಿತು, ತುಂಬಾ ಇಷ್ಟ ಆಯಿತು. ಸೊ ಕಾಲಿಗೆ ಸ್ಪ್ರೇ ಹಾಕ್ಕೊಂಡಿರೋದಂಥ ಥರ ಘಾಟ್ ಹೊಡಿತಾ ಇದೆ ನೋಡಿ. ಕಂಪಾರ್ಟ್ಮೆಂಟ್ ಸಾರಿ ಫ್ಲಿಪ್ಕಾರ್ಟಿಂದ ಬಂದಿದೆ, ಚೆನ್ನಾಗಿದೆ ಇದು ಕಂಪಾರ್ಟ್ಮೆಂಟು. ಇಲ್ಲಿ ಕೂಡ ಹ್ಯಾಂಗಬಲ್ ಇದೆ, ಜಿಪ್ ಇದೆ. ನನಗಂತೂ ತುಂಬ ಇಷ್ಟ ಆಯಿತು. ಎಲ್ಲ ಕಂಪಾರ್ಟ್ಮೆಂಟ್ ಎಲ್ಲ ಚೆನ್ನಾಗಿದೆ. ಸೊ ಮಕ್ಕಳಿಗೆ ಆಗಲಿ ನಮಗೆ ಆಗಲಿ ಮೇಕಪ್ ಪ್ರಾಡಕ್ಟ್ ಎಲ್ಲ ಕ್ಯಾರಿ ಮಾಡೋಕ್ಕಂದರೆ ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು. ಇದ್ರದ್ದು ಏನೋ ಪ್ರಾಡಕ್ಟ್ ನಿಮಗೆ ಲಿಂಕ್ ಏನಾದ್ರು ಬೇಕಾದರೆ ಡಿಸ್ಕ್ರಿಪ್ಷನ್ ಇರುತ್ತೆ, ಚೆಕ್ ಮಾಡ್ಬೋದು. ಹಾಗೆ ಬೇಗ ಬೇಗ ಅದನ್ನು ಆರ್ಗನೈಸ್ ಮಾಡಿ ಇಟ್ಕೊಂಡ್ಬಿಡ್ತೀನಿ ಏನೇನು ಬೇಕಂತ. ಒಂದು ಇವಾಗ ಕಾಲು ನನಗೆ ಊತ ಇರೋದ್ರಿಂದ ಒಂದು ಸ್ಪ್ರೇ ತೊಗೊಂಡಿದ್ದೀನಿ. ಸೊ ಒಂದು ಆಫೀಸ್ ಕಾಲ್ ಇತ್ತು, ಆಫೀಸ್ ಕಾಲ್ ಅಟೆಂಡ್ ಮಾಡ್ತಾ ಇದ್ದೆ. ಸೊ ಇದೊಂದು ಸ್ಪ್ರೇ ಇಟ್ಕೊತೀನಿ. ತುಂಬ ಕಾಲು ಊತ ಬಂದ್ಬಿಟ್ಟಿದೆ, ಬಟ್ ಯಾಕಂತ ಗೊತ್ತಿಲ್ಲ. ನಿಮ್ಗೆ ಯಾರ್ದಾರು ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತಲೇ ಕೇಳ್ಕೊತೀನಿ. ಈ ಫೀವರ್ ಟೈಮಲ್ಲಿ ಈ ಥರ ಕಾಲು ಊತ ಬಂದಿರೋದು ನನಗಿದೆ ಫಸ್ಟ್ ಟೈಮು. ಸೊ ಒಂದು moisturiser, for ever fifty two ಒಂದು ಫೌಂಡೇಶನ್, ಒಂದು ಮೇಕಪ್ದು primer, kajal and lipstick.
ಹಾಗೆ ಒಂದು ಲಾರಿಯಲ್ದು ಒಂದು ಸಿರಮ್, ಹೇರ್ ಸಿರಮು, ಹಾಗೆ ಕುಂಕುಮ, ಕ್ಲಿಪ್, ಇಷ್ಟೇ ನಾನು ತಗೋ ಕ್ಯಾರಿ ಮಾಡೋದು. ಸೊ ಜ್ಯುವೆಲರೀಸ್ ಎಲ್ಲ ಅಕ್ಕ ತೊಗೊಬರ್ತಿದ್ದಾಳೆ. ನಂದು ಆರ್ಟಿಫಿಷಿಯಲ್ ಎಲ್ಲ ನಾನು ಸೊ ಅಲ್ಲಿ ಇಟ್ಟಿದ್ದೀನಿ. ಸೊ ಹಾಗಾಗಿ ಅದನ್ನೇ ನಾನು ಕ್ಯಾರಿ ಮಾಡೋಕ್ಕೋಗಲ್ಲ. ಸಾಕು ಇಷ್ಟು ಚೆನ್ನಾಗಿದೆ. ಮಕ್ಕಳಿಗೆ ಆಗಲಿ ದೊಡ್ಡವ್ರಿಗೆ ಆಗಲಿ ಮೇಕಪ್ ಪ್ರಾಡಕ್ಟ್ ಇರ್ಬೋದು, ಮೆಡಿಸನ್ನೇ ಆಗಿರ್ಬೋದು, ಕ್ಯಾರಿ ಮಾಡಲಿಕ್ಕಂತೂ ತುಂಬಾ ಚೆನ್ನಾಗಿದೆ ಇದು. ನಾನು ಯಾವುದೇ ಥರ ಪ್ರಮೋಷನ್ ವಿಡಿಯೋ ಮಾಡ್ತಾ ಇಲ್ಲ, ಜಸ್ಟ್ ಇದು ನನ್ನ ರಿವ್ಯೂ, ಡೈರೆಕ್ಟ್ ತುಂಬ ಹಾರ್ಟ್ ರಿವ್ಯೂ ಕೊಡ್ತಾ ಇದ್ದೀನಿ ಅಷ್ಟೇ. ಕಮೆಂಟ್ ಸೆಕ್ಷನ್ ಕಮೆಂಟ್ ಹಾಕಿರ್ತೀನಿ, ಯಾರು ಬೇಕಾದ್ರೆ ಹೋಗಿ ಚೆಕ್ ಮಾಡಿ ತೊಗೋಬೋದು. ಬನ್ನಿ ಬೇಗ ಬೇಗ ರೆಡಿ ಆಗಿದ್ದೀನಿ. ಇವಾಗ ಹೋಗಿ ಪೂಜೆ ಮಾಡೋದು ಒಂದೇ ಬಾಕಿ, ದೇವ್ರ ಸಾಮಾನೆಲ್ಲ ತೊಳಿಬೇಕು. ಬೇಗ ಕ್ವಿಕ್ಕಾಗಿ ಟೈಮ್ ಆಗೋಗ್ಬಿಡುತ್ತೆ. ಟೈಮ್ ಆಗ್ತಾಯಿದ್ರೆ ಮತ್ತು ನನ್ನ ಕಾಲ್ ಮೇಲೆ ಕಾಲ್ ಬರ್ತಾ ಇರುತ್ತೆ, ಎಲ್ಲಿದೆಯಾ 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 ಅಂತ. ಸೊ ನನಗೆ ಅದು ಹಿಂಸೆ ತೊಗೊಳಕ್ಕಾಗಲ್ಲ, ಹಾಗಾಗಿ ಬೇಗ ಬೇಗ ವೀಡಿಯೋಸು ಮಾಡಿಕೊಂಡು ಪೂಜೆನೂ ಮಾಡ್ತೀನಿ. ಬನ್ನಿ, ದೇವ್ರ ಮನೆ ಪೂಜೆ ಮಾಡಿ ನಾನು ಆಲ್ರೆಡಿ ಒಂದು ಟೆನ್ ಫಿಫ್ಟೀನ್ ಡೇಸ್ ಆಗೋಯ್ತು ಅಂತಲೇ ಹೇಳ್ಬೋದು. ನನಗೆ ಟೈಮ್ ಸಿಗ್ತಾ ಇದ್ದಲ್ಲ ಇರೋದ್ರಿಂದ ಅದನ್ನು ಮಾಡೋಕ್ಕಾಗಿಲ್ಲ. ಈಗ ಪೂಜೆನ ಬೇಗ ಬೇಗ ಪೂಜೆ ಸ್ಟಾರ್ಟ್ ಮಾಡಬೇಕಂತ ಇದ್ದೀನಿ ಕ್ವಿಕ್ಕಾಗಿ. ಆಲ್ರೆಡಿ ತ್ರೀ ಫಾರ್ಟಿ ಫೈವ್ ಆಗೋಯ್ತು ಮಾತಾಡಿಕೊಂಡು, ಟೈಮ್ ಹೋಗಿದೆ ಗೊತ್ತಾಗಿಲ್ಲ. ಬನ್ನಿ ಹಾಗೆ ವೀಡಿಯೋಸ್ ನೋಡ್ತಾ ಇರಿ. ಸೊ ದೇವ್ರ ಮನೆಯಲ್ಲೇ ಕ್ಲೀನ್ ಮಾಡ್ಕೊಂಡು ದೇವ್ರ ಮನೆಯಲ್ಲೇ ಎತ್ಕೊಂಡ್ಬಂದು ತೊಳಿತಾ ಇದ್ದೀನಿ. ವಾಷಬಲ್ ನಾನು ಇಲ್ಲಿ ಕಿಚನಲ್ಲೇ ಕ್ಲೀನ್ ಮಾಡೋದು. ಸೊ ನನಗೆ ಜಾ ಬೇರೆ ಕಡೆ ಸ್ಪೇಸ್ ಎಲ್ಲೂ ಇಲ್ದಲ್ಲ ಕಾರಣದಿಂದ ಇದೇ ಥರ ನಾನು ಕಿಚನಲ್ಲಿ ಸಿಂಕ್ ಹತ್ರನೇ ವಾಶ್ ಮಾಡ್ಕೊತೀನಿ. ತುಂಬ ನಾನು ಅಷ್ಟೊಂದು ಏನು ಪೂಜೆ ಸಾಮಾನು ಇಟ್ಟಿಲ್ಲ, ಅಲ್ಪ ಸ್ವಲ್ಪ ಮಾತ್ರ ಇಟ್ಟಿದ್ದೀನಿ ಅಷ್ಟೇ. ಆ ಪಿತಾಂಬರಿ ನಾನು ಕ್ಲೀನ್ ಮಾಡೋದು, ಬೇರೆ ಯಾವುದೇ ಥರ ನಾನು ಪೌಡ್ರ್ ಯೂಸ್ ಮಾಡೋದಿಲ್ಲ. ಸೊ ಫೈನಲಿ ಪೂಜೆ ಎಲ್ಲ ಆಯಿತು. ಇವಾಗ ಸ್ವಲ್ಪ ಇನ್ನೂ ಸ್ವಲ್ಪ ಪ್ಯಾಕಿಂಗ್ ಮಾಡ್ಕೊಳ್ಳೋದಿದೆ. ಒಂದು ಸ್ವಲ್ಪ ಡ್ರೆಸ್ಗಳು, ಒಂದು ಜೊತೆ ಡ್ರೆಸ್ಸು, ಸ್ವಲ್ಪ ಪಾಪುಗೆಲ್ಲ ಊಟ, ಅನ್ನ, ರೈಸ್ ಅದೆಲ್ಲ ಮಾಡಿ ಇಟ್ಟಿದ್ದೀನಿ. ಅದನ್ನೆಲ್ಲ ಸ್ವಲ್ಪ ಪ್ಯಾಕ್ ಮಾಡ್ಕೊಳ್ಳೋದು. ಅದು ಪ್ಯಾಕ್ ಮಾಡ್ಕೊಂಡು ಇವಾಗ ಹೊರಡೋದಷ್ಟೇ. ಯಾರ್ಯಾರಿಗೆ ಇನ್ನು ನನ್ನ ವೀಡಿಯೋಸ್ಗಳನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳ್ತೀನಿ, ಹೋಗಿ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರಕ್ಕಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಮತ್ತು ನಿಮಗೆ ಯಾವ್ಯಾವ ಥರ ವೀಡಿಯೋಸ್ ಬೇಕಂತ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿದ್ರೆ ನಾನು ಅದೇ ಥರ ವೀಡಿಯೋಸ್ ಕೂಡ ಮಾಡಿ ಹಾಕ್ತಾ ಇರ್ತೀನಿ ಅಂತಲೇ ಹೇಳ್ಬೋದು. ಬನ್ನಿ, ನಿಮಗೆ ವೀಡಿಯೋ ಪೂಜೆ ಇವತ್ತು ಯಾವ ಥರ ಮಾಡಿದ್ದೀನಿ, ಸಿಂಪಲಾಗಿ ಮಾಡಿದ್ದೀನಿ. ಸೊ ರಾಯರ ಭಕ್ತ ನಾನು, ರಾಯರ ಹಾಡನ್ನೇ ಹಾಕ್ಕೊಂಡು ಪೂಜೆ ಮಾಡ್ತಾ ಇರ್ತೀನಿ. ಸೊ ಅದು ಕಾಪಿರೈಟ್ ಬರಲ್ಲ ಅಂತ ಅಂದ್ಕೊತೀನಿ. ಓಕೆ, ಸೈಲೆಂಟ್ ಸೌಂಡ್ ಕಮ್ಮಿ ಮಾಡ್ತೀನಿ. ಸೊ ನೋಡಿ, ಹೂವು ಬೇರೆ ಇರಲಿಲ್ಲ, ಸ್ವಲ್ಪ ಇತ್ತು, ಇರೋ ಅಷ್ಟರಲ್ಲೇ ಪೂಜೆ ಮಾಡಿದ್ದೀನಿ. ಆ ದೇವರು ನನಗೆ ಹಾಗೆ ಮಾಡು ಹೀಗೆ ಮಾಡು ಅಂತ ಯಾರಿಗೇನು ಕೇಳೋದಿಲ್ಲ. ಭಕ್ತಿಯಿಂದ ಮಾಡಿದ್ರೆ ಯಾರೇ ತಾನೇ ಅದನ್ನು ತೊಗೊಂಡೇ ತೊಗೊತಾರೆ ಅಂತಲೇ ಅಂದ್ಕೊಂಡಿದ್ದೀನಿ. ಈಗ ಟೈಮ್ ಆಗಿದೆ. ಸೊ ಪೂಜೆ ಎಲ್ಲ ನನಗೊಂಥರ ಖುಷಿ ಆಗ್ತಾಯಿದೆ. ಈ ಹೆಲ್ತ್ ಇಶ್ಯೂಸ್ ಇದ್ದಾಗಲೂ ಪೂಜೆ ಮಾಡೋದು ಸ್ವಲ್ಪ ಮನಸ್ಸು ತೃಪ್ತಿ ಅನಿಸುತ್ತೆ. ಮ ದೇವ್ರ ಮನೆ ಪೂಜೆ ಮಾಡಿಲ್ಲ ಅಂತಾರೆ ಏನೋ ಒಂಥರ ಅನಿಸುತ್ತೆ. ಬಟ್ ನನಗೆ ಸಿಗ್ತಾ ಇರೋದು ತಿಂಗ್ಳಿಗೆ ಒಂದೇ ಸಲ ಪೂಜೆ ಮಾಡೋ ಅವಕಾಶ, ಅದನ್ನು ಒಂದೊಂದು ಸಲ ಈ ಥರ ಸಿಗುತ್ತೆ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಪಾಪು ಬರ್ತಾ ಇದ್ದಾನೆ, ಆ ಕಡೆಯಿಂದ ಅಮ್ಮ ಕರ್ಕೊಂಬರ್ತಿದ್ರೆ ಪಾಪುನ ಆನ್ the way.
ಅಪ್ಪ ಅಮ್ಮ ಕರ್ಕೊಂಬರ್ತಿದ್ದಾರೆ. ಸೊ ಇವಾಗ ನಾವು ಈ ಕಡೆಯಿಂದ ಹೊರಟಿದ್ವಿ. ಅಕ್ಕ ಮತ್ತು ಇನ್ನೊಂದು ಅಕ್ಕ ಎಲ್ಲ ಅವರು ಹೊರಟಿದ್ದಾರೆ ವಿಜಯ ಯಶವಂತಪುರ ರೈಲ್ವೆ ಸ್ಟೇಷನ್ಗೆ. ಬನ್ನಿ ಹೊರಡೋಣ. ಹಂಗೆ ಮಳೆ ಬೇರೆ ಬರ್ತಿದೆ, ನಾವು ಹೋಗೋ ಟೈಮಲ್ಲೇ ಮಳೆ ಬರಬೇಕಾ ಅಂತ ಅನಿಸ್ತಿದೆ. ಸೊ ಏನೂ ಮಾಡೋಕ್ಕಾಗಲ್ಲ, ಬನ್ನಿ let's go. ಸ್ವಲ್ಪ ಪ್ಯಾಕಿಂಗ್ ಇದೆ, ಬೇಗ ಬೇಗ ಪ್ಯಾಕಿಂಗ್ ಮಾಡ್ಕೊಂಡು ಹಾಗೆ ಹೊರಡ್ತೀನಿ. ಹೊರಡ್ತಾಗೆ ಮತ್ತೆ ನಿಮ್ಮ ಜೊತೆ ಕನೆಕ್ಟ್ ಆಗ್ತೀನಿ, ಓಕೆನಾ?